ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಮಾನವ ಶರೀರದಲ್ಲಿಯೇ ಜಗನ್ಮಾತೆಯನ್ನು ದರ್ಶಿಸುವ ಪದ್ಧತಿಯನ್ನು ಬೋಧಿಸುತ್ತಿದ್ದಾರೆ ಶ್ರೀ ಶಂಕರ ಭಗವತ್ಪಾದರು. ಷಟ್ಚಕ್ರಗಳಲ್ಲಿ ಅಮ್ಮನವರು ನೆಲೆಸಿದ್ದಾರೆ. ಆ ತಾಯಿಯನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕು. ಅದಕ್ಕೆ ಧ್ಯಾನ ಪದ್ಧತಿ, ಸಮಯಾಚಾರ ಪದ್ಧತಿ, ಸಹಸ್ರಾರದೊಳಕ್ಕೆ ಇಡ ಪಿಂಗಳ ನಾಡಿಗಳ ಮೂಲಕ ಹಾಗೂ ಸುಷುಮ್ನ ನಾಡಿಯ ಮೂಲಕ ಸಹಸ್ರಾರದೊಳಕ್ಕೆ ಶ್ವಾಸವನ್ನು ಪೂರಕ ಕುಂಭಕ ರೇಚಕಗಳೆನ್ನುವ ಪ್ರಾಣಾಯಾಮ ಪದ್ಧತಿಯ ಪ್ರಕಾರ ನಡೆಸುತ್ತಾರೆ ಯೋಗಿಯಾದವನು. ಅದನ್ನು ವಿವರಿಸುತ್ತಿದ್ದಾರೆ ನಮ್ಮ ಗುರುವು. ಅಮ್ಮನವರ ಸಾಕಾರ ರೂಪವನ್ನು, ವಿರಾಟ್ ರೂಪವನ್ನು, ಮಂತ್ರರೂಪ ಶರೀರವನ್ನು ದರ್ಶನ ಮಾಡಿಸಿದರು ಹಿಂದಿನ ಅಧ್ಯಾಯಗಳಲ್ಲಿ. ಈ ಅಧ್ಯಾಯದಲ್ಲಿ ಆ ದಿವ್ಯ ಶಕ್ತಿ ಸ್ವರೂಪಿಣಿಯ ನಿರ್ಗುಣ ರೂಪವನ್ನು, ನಿರಾಕಾರ ರೂಪವನ್ನು, ಅನಂತ ಶಕ್ತಿ ಚೈತನ್ಯವನ್ನು ತಿಳಿದುಕೊಳ್ಳಿ ಎಂದು ನಮ್ಮೆಲ್ಲರಿಗೂ ವಿವರಿಸುತ್ತಿದ್ದಾರೆ ಪರಮ ಗುರುಗಳು. ಮೂಲಾಧಾರ ಎಂದು ಕರೆಯಲ್ಪಡುವ ಮೊದಲನೆಯ ಚಕ್ರದಲ್ಲಿ ನಿದ್ರಿಸುತ್ತಿರುವ ಅಪಾರ ಶಕ್ತಿಯನ್ನು ಎಬ್ಬಿಸಿ ಮೇಲಕ್ಕೇರುವಂತೆ ಮಾಡುತ್ತಾ ಮೇರುದಂಡ ಅಂದರೆ ಬೆನ್ನು ಮೂಳೆಯಲ್ಲಿರುವ ಆರು ಚಕ್ರಗಳನ್ನು ಭೇದಿಸಿಕೊಂಡು ಶಿರೋಭಾಗದಲ್ಲಿರುವ ಬ್ರಹ್ಮರಂಧ್ರದೊಳಗಿನ ಸಹಸ್ರಾರವೆನ್ನುವ ಸಾವಿರ ದಳಗಳುಳ್ಳ ಪದ್ಮದೊಳಕ್ಕೆ ಸೇರಿಸಿ ಅಲ್ಲಿರುವ ವಿಶ್ವ ಚೈತನ್ಯ ದೀಪ್ತಿಯಿಂದ ಅಂದರೆ ಈಶ್ವರನಲ್ಲಿ ಕೂಡಿಸುವುದೇ ಮುಕ್ತಿ ಎಂದು ಮೋಕ್ಷವೆಂದು ವರ್ಣಿಸಿದರು ಮಹಾಯೋಗಿಗಳು, ಮಹರ್ಷಿಗಳು, ಮಹಾತ್ಮರು, ಅವಧೂತರು, ಪರಮಹಂಸರು, ಆದಿಶಂಕರರು ಕೂಡ. ಮಾನವ ಸೂಕ್ಷ್ಮಾತಿ ಸೂಕ್ಷ್ಮವಾದ ಪರಮಾಣುವನ್ನು ಭೇದಿಸಿ ಅದರಲ್ಲಿನ ಮಹಾಶಕ್ತಿಯನ್ನು ಸ್ವಾಧೀನ ಮಾಡಿಕೊಂಡು ಅಣುಶಕ್ತಿ ಅಣುಬಾಂಬುಗಳನ್ನು ಕಂಡುಹಿಡಿದು ಅವನ್ನು ಮಾನವ ಜಾತಿಯ ಪ್ರಗತಿಗೆ, ವಿನಾಶಕ್ಕೆ ಕೂಡ ಉಪಯೋಗಿಸುತ್ತಿದ್ದಾನೆ. ಬಾಹ್ಯ ಪ್ರಪಂಚದಲ್ಲಿ ಪರಮಾಣುವಿನಲ್ಲಿ ಎಂತಹ ಶಕ್ತಿ ಇದೆಯೋ ಮಾನವ ಶರೀರದಲ್ಲಿನ ಮೂಲಾಧಾರದಲ್ಲಿ ಅಂತಹ ಶಕ್ತಿ ಅಡಗಿ ಕುಳಿತಿದೆ. ಅದನ್ನು ಸ್ವಾಧೀನ ಮಾಡಿಕೊಂಡ ಮಾನವ ಒಳ್ಳೆಯದಕ್ಕೆ ಉಪಯೋಗಿಸಿದರೆ ಮಹಾತ್ಮನಾಗುತ್ತಾನೆ, ಮಾರ್ಗದರ್ಶಿಯಾದ ಪರಮ ಗುರುವಾಗುತ್ತಾನೆ. ಕೆಟ್ಟದ್ದಕ್ಕೋ ಸ್ವಾರ್ಥಕ್ಕೋ ಉಪಯೋಗಿಸಿದರೆ ದಾನವ, ದುಷ್ಟ, ಲೋಕಕಂಟಕನಾಗುತ್ತಾನೆ.
ಅದನ್ನು ಮೊದಲು ತಿಳಿಯಬೇಕು. ಆದರೆ ಈ ಸಾಧನೆಯನ್ನೆಲ್ಲ ಈ ಆ ಶಕ್ತಿಯನ್ನು ಪರಿಪೂರ್ಣವಾಗಿ ಸ್ವಾಧೀನ ಮಾಡಿಕೊಂಡು ಲೋಕ ಕಲ್ಯಾಣವೇ ಧ್ಯೇಯವಾಗಿ ಉಳ್ಳ ಪರಮ ಗುರುವಿನ ಮೂಲಕ ಮಾತ್ರವೇ ಸಾಧನೆ ಮಾಡಬೇಕು. ಗುರು ಸಾನ್ನಿಧ್ಯದಲ್ಲಿ ಇರಬೇಕು. ಗುರುವಿನಲ್ಲಿ ಅನನ್ಯ ಭಕ್ತಿ ಪ್ರಪತ್ತಿಗಳಿರಬೇಕು. ಬ್ರಹ್ಮಚರ್ಯೆಯಿಂದ ಮೊದಲು ಆಹಾರ ವಿಹಾರಗಳಲ್ಲೂ ಕಠೋರ ನಿಯಮಗಳಿಂದಿರಬೇಕು. ಇವೇನೂ ಇಲ್ಲದೆ ಕೇವಲ ಪುಸ್ತಕ ಸಹಾಯದಿಂದ ಯೋಗ ಸಾಧನೆ ಮಾಡಲು ಪ್ರಾರಂಭ ಮಾಡಿದರೆ ಅದು ಪ್ರಮಾದಗಳಿಗೆ ದಾರಿಯಾಗುತ್ತದೆ, ತಲೆ ಕೆಡಿಸುತ್ತದೆ, ಮನಸ್ಸು ಚಂಚಲಗೊಳಿಸುತ್ತದೆ. ಅದರಿಂದಲೇ ತಪ್ಪದೆ ಗುರುವಿರಲೇಬೇಕು. ಈ ಬ್ರಹ್ಮಾಂಡದಲ್ಲಿ ಅಂದರೆ ಪ್ರಪಂಚದಲ್ಲಿ ಯಾವ ದಿವ್ಯ ಶಕ್ತಿ ಅಣುರೂಪದಲ್ಲಿ ತುಂಬಿದೆಯೋ ಅದೇ ಅತ್ಯದ್ಭುತ ಶಕ್ತಿ ಪಿಂಡಾಂಡದಲ್ಲಿ ಅಂದರೆ ಮಾನವ ಶರೀರದಲ್ಲಿ ತುಂಬಿದೆ. ಅದೇ ಸೂಕ್ಷ್ಮ ರೂಪದಲ್ಲಿ, ಅದೇ ಕುಂಡಲಿನಿ ಶಕ್ತಿ. ಆಕಾಶದಲ್ಲಿ ವಿಶಿಷ್ಟವಾದ ಒಂದು ಕ್ರಮದಲ್ಲಿ ಸಾಗುವ ಸಂಚಲನೆಯಂತಹುದೇ ಪರಮಾಣುವಿನಲ್ಲಿನ ನ್ಯೂಟ್ರಾನ್, ಎಲೆಕ್ಟ್ರಾನ್, ಪ್ರೋಟಾನ್ಗಳ ಮಧ್ಯೆ ಸಂಚಲನದಲ್ಲಿ ಸೇರಿಕೊಂಡಿದೆ. ಹಾಗೆಯೇ ಮಾನವ ಶರೀರದಲ್ಲಿ ಈ ಶಕ್ತಿ ಪ್ರಬೋಧಿತ ಕೇಂದ್ರಗಳು ಇವೆ. ಅವೇ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧ, ಆಜ್ಞಾ ಎನ್ನುವ ಆರು ಚಕ್ರಗಳು. ಇವನ್ನು ಆರು ಪದ್ಮಗಳಾಗಿ ವರ್ಣಿಸಿದರು. ಸ್ವಾನುಭವದಿಂದ ಅದನ್ನು ಕಂಡುಕೊಂಡಂತಹ ಮಹರ್ಷಿಗಳು. ಮೇಲೆ ಶಿರಸ್ಸಿನಲ್ಲಿ ಅಂದರೆ ಬ್ರಹ್ಮರಂಧ್ರದಲ್ಲಿ ಸಹಸ್ರಾರ ಚಕ್ರವಿದೆ. ಈ ಸಕಲ ಸೃಷ್ಟಿಗೆ ಕಾರಣೀಭೂತಳಾದ ಆದಿ ಪರಾಶಕ್ತಿ ಸ್ಥೂಲ ಸೂಕ್ಷ್ಮ ಕಾರಣ ರೂಪಗಳಲ್ಲಿ ಮನುಷ್ಯನ ಅನ್ನಮಯ, ಪ್ರಾಣಮಯ, ವಿಜ್ಞಾನಮಯ, ಮನೋಮಯ, ಆನಂದಮಯವೆನ್ನುವ ಪಂಚಕೋಶಗಳಲ್ಲಿ ವ್ಯಾಪಕವಾಗಿದ್ದು ಷಟ್ಚಕ್ರಗಳನ್ನು ಅನುಸಂಧಾನ ಮಾಡುತ್ತದೆ. ಸೃಷ್ಟಿ ಕ್ರಮವಾದ ಮೇಲೆ ಮಿಕ್ಕ ಶೇಷಾಂಶ ಶಕ್ತಿ ಮೂಲಾಧಾರದಲ್ಲಿ ನಿಕ್ಷಿಪ್ತವಾಗುತ್ತದೆ. ಇದನ್ನೇ ನಿದ್ರಿಸುವುದು ಎನ್ನುತ್ತಾರೆ. ಈ ಶಕ್ತಿ ಅನಂತ ಪ್ರಸರಣಾತ್ಮಕ. ಶರೀರದಲ್ಲೆಲ್ಲ ಹಾಗೂ ನಾಡಿ ಮಂಡಲಗಳಲ್ಲಿ ಷಟ್ಚಕ್ರಗಳಲ್ಲಿ ಈ ಶಕ್ತಿ ಪ್ರಸರಣಾತ್ಮಕವಾದರೂ ಕೆಳಗೆ ಇದನ್ನು ಒಂದು ಸರ್ಪಾಕಾರಕ್ಕೆ ಅಂದರೆ ಸರ್ಪವಾಗಿ ಹೋಲಿಸಿದರು ಮಹರ್ಷಿಗಳು. ಇದರ ಗಮನ ಅಂದರೆ ಶ್ವಾಸ ಸರ್ಪ ಗಮನದಂತಿರುತ್ತದೆ. ಆದ್ದರಿಂದ ಅದು ಸುತ್ತು ಸುತ್ತಿಕೊಂಡು ಮೂಲಾಧಾರದಲ್ಲಿ ಮಲಗಿರುತ್ತದೆಂದು, ಅದನ್ನು ಜಾಗೃತ ಅಂದರೆ ಎಬ್ಬಿಸುವುದೇ, ಜಾಗೃತಗೊಳಿಸುವುದೇ ಯೋಗದ ಮೊದಲ ಮೆಟ್ಟಿಲು ಎಂದು ವರ್ಣಿಸಿದರು. ಈ ವಿವರಗಳೇ ಅಮ್ಮನವರ ನಿರ್ಗುಣ ರೂಪವನ್ನು ವಿವರಿಸುವ ಈ ಎಂಟನೆಯ ಅಧ್ಯಾಯದಲ್ಲಿ ಶ್ರೀ ಶಂಕರರು ಸೌಂದರ್ಯ ಲಹರಿಯಲ್ಲಿ ಒಂಬತ್ತರಿಂದ ಹತ್ತೊಂಬತ್ತನೇ ಶ್ಲೋಕದವರೆಗೂ ಅದ್ಭುತವಾಗಿ ವರ್ಣಿಸಿದರು.
ಸಗುಣ ರೂಪವನ್ನು ಮೊದಲು ದರ್ಶಿಸದಿದ್ದರೆ ನಿರ್ಗುಣ ರೂಪವನ್ನು ಅರ್ಥ ಮಾಡಿಕೊಳ್ಳಲಾರೆವು. ಅದಕ್ಕೆ ಹಿಂದಿನ ಅಧ್ಯಾಯಗಳಲ್ಲಿ ಶ್ಲೋಕ ನಲವತ್ತೆರಡರಿಂದ ತೊಂಬತ್ತೊಂಬತ್ತರವರೆಗೂ ಈ ಸಗುಣೋಪಾಸನೆಯನ್ನು, ಸಗುಣ ರೂಪವನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಆ ತಾಯಿಯ ಸಗುಣ ರೂಪ ದರ್ಶನ ಮಾಡಿದ್ದೇವೆ. ಈಗ ಆಕೆಯ ನಿರ್ಗುಣ ರೂಪವನ್ನು ದರ್ಶಿಸೋಣ. ಶ್ಲೋಕ ಹದಿಮೂರು, ಜಗನ್ಮಾತೆಯನ್ನು ಉಪಾಸನೆ ಮಾಡಿದವರ ಮಹಿಮೆ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ನರಂ ವರ್ಷೀಯಾಂಸಂ ನಯನವಿರಸಂ ನರ್ಮಸೂಜಡಂ ತವಾಪಾಂಗಾಲೋಕೆ ಪತಿತಮನುಧಾವಂತಿ ಶತಶಃ ಗಲದ್ವೇಣೀಬಂಧಃ ಕುಚಕಲಶವಿಸ್ರಸ್ತಸಿಚಯಾ ಹಠಾತ್ರುಟ್ಯತ್ಕಾಂಚೋ ವಿಗಲಿತದುಕೂಲ ಯುವತಯಃ.
ಅರ್ಥ: ಹೇ ಜಗನ್ಮಾತಾ ಭವಾನಿ, ಕರುಣೆಗೆ ಬುನಾದಿಯಾದ ನಿನ್ನ ಕಡೆಗಣ್ಣ ನೋಟಕ್ಕೆ, ಅಂದರೆ ಕೃಪಾ ಕಟಾಕ್ಷ ವೀಕ್ಷಣಕ್ಕೆ ಪಾತ್ರನಾದವನು ಅವನು ಎಂತಹ ಮುದುಕನಾದರೂ, ನಿತ್ಯ ಜೀವನದಲ್ಲಿ ಕೆಲಸಕ್ಕೆ ಬಾರದ ಜಡನಾದರೂ, ವಿಕಾರ ರೂಪನಾದರೂ ಅಂತಹವನನ್ನೇ ಒಲಿದು ಸೌಂದರ್ಯವತಿಯರಾದ ಸ್ತ್ರೀಯರು ಓಡಿ ಬರುವ ಸಂಭ್ರಮದಲ್ಲಿ ತಲೆಗೂದಲು ಬಿಚ್ಚಿ ಹೋಗುತ್ತಿದ್ದರು, ಸೆರಗು ಜಾರಿ ಹೋಗುತ್ತಿದ್ದರು, ಒಡ್ಯಾಣಗಳು ಬಿಚ್ಚಿ ಹೋಗುತ್ತಿದ್ದರು, ಸೀರೆಯ ನೆರಿಗೆಗಳು ಬಿಚ್ಚಿ ಹೋಗುತ್ತಿದ್ದರು, ಆತನ ಹಿಂದೆ ಬಿದ್ದು ಓಡುತ್ತಿದ್ದಾರಲ್ಲವೇ? ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಅಮ್ಮನವರ ಅಪಾರ ಕರುಣಾ ಕಟಾಕ್ಷದ ವೀಕ್ಷಣೆ ಕೋರಿದ ಭಕ್ತನಿಗೆ, ಉಪಾಸಕನಿಗೆ ದೊರೆಯುವ ದಿವ್ಯ ಶಕ್ತಿಯನ್ನು ಅದ್ಭುತವಾಗಿ ವರ್ಣಿಸಿದ್ದಾರೆ. ಗೀಜು ತುಂಬಿದ ಕಣ್ಣು, ವಿಕಾರ ರೂಪ, ಜಡ ಅಂದರೆ ಮನ್ಮಥ ರತಿಕ್ರೀಡೆಯಲ್ಲಿ ಅನಾಸಕ್ತನಾದ ವೃದ್ಧನನ್ನು ಯಾರು ತಾನೇ, ಅದರಲ್ಲೂ ಸೌಂದರ್ಯವತಿಯರು ಇಚ್ಛಿಸುತ್ತಾರೆ? ಅತಿ ದಾರಿದ್ರ್ಯದಿಂದ ವರದಕ್ಷಿಣೆ ಕೊಡಲಾಗದೆಯೋ, ಇನ್ನಾವುದಾದರೂ ಬಲವತ್ತರ ಪರಿಸ್ಥಿತಿಯ ಒತ್ತಡದಿಂದಲೋ ಕಾಲು ಜಾರಿದವರು, ಬಲವಂತ ಮಾನಭಂಗವೋ ದೈನ್ಯವೋ ಇದ್ದು ಹೇಗೋ ಒಂದು ಮದುವೆಯಾದರೆ ಸಾಕು, ಎರಡನೆಯದೋ ಮೂರನೆಯದೋ ಎನ್ನುವ ಆಲೋಚನೆ ಇರುವವರು ವೃದ್ಧನಿಗೆ ಮಗಳನ್ನು ಕೊಟ್ಟು ಬಿಡುವುದನ್ನು ನೋಡುತ್ತೇವೆ. ಇದು ದಾರಿದ್ರ್ಯದಿಂದ ಉಂಟಾದ ಪರಿಸ್ಥಿತಿ. ಅತಿ ಆಶೆಯ ವರದಕ್ಷಿಣೆಯ ಪಿಶಾಚಿ ತಾಯಿ ತಂದೆಯರು ಯುವಕರಲ್ಲಿ ಹುಟ್ಟಿ ಬೆಳೆಯುತ್ತಿದೆ. ಬಲಿ ಪಶುಗಳಾಗಿ ಬಂದ ಆ ಕನ್ಯೆಯರು ತಮ್ಮ ಒಳಗಿನ ಅಸಂತೃಪ್ತಿಯನ್ನು, ತಮ್ಮ ಹೃದಯದಲ್ಲಿ ಬೆಟ್ಟದಷ್ಟು ಅಸಂತೃಪ್ತಿ ಇದ್ದರೂ ನುಂಗಿಕೊಂಡು ಈ ದೇಶದಲ್ಲಿ ತಮ್ಮ ಹುಟ್ಟಿನಿಂದ ಬಂದ ಜ್ಞಾನ, ಆತ್ಮ ಸಂಯಮನ, ಪಾತಿವೃತ್ಯ, ಸಹನೆ, ಮಾತೃ ಮಮತೆಗಳಂತಹ ಮಹೋನ್ನತ ಗುಣಗಳಿಂದ ಜೀವನವನ್ನು ಸಾಗಿಸಿಕೊಂಡು ಹೋಗುತ್ತಾರೆ. ನಮ್ಮಲ್ಲಿ ಬರೀ ಕತ್ತಲೆಯೇ ತುಂಬಿದ್ದರೂ ಅದನ್ನು ಈಚೆಗೆ ತೋರಿಸುವುದಿಲ್ಲ. ಹಾಗೆ ಮಾಡಿದ್ದೇ ಆದರೆ ಸಾವಿರಾರು ಕುಟುಂಬಗಳು ಗೌರವರಹಿತವಾಗಿ ಹೋಗುತ್ತವೆ. ಆದರೆ ಅಮ್ಮನವರ ಕರುಣಾಕಟಾಕ್ಷ ವೀಕ್ಷಣೆ ಸೋಕಿದ ವಿಕಾರ ರೂಪ ವೃದ್ಧ ಜಡನಿಗೆ ಅತಿ ಸೌಂದರ್ಯವತಿಯರಾದ ಸ್ತ್ರೀಯರು ತಮ್ಮ ಮೈಮರೆಯುವಂತಹ ಮೋಹ ಪರವಶತೆಯಿಂದ ಹಿಂದೆ ಬೀಳುವುದು ಎಂದರೇನು? ವಿಚಿತ್ರವಲ್ಲವೇ? ಅಲ್ಲ, ಇದು ವಿಚಿತ್ರವಲ್ಲ. ಆ ಜಗನ್ಮಾತೆಯ ಕರುಣಾ ಕಟಾಕ್ಷ ವೀಕ್ಷಣೆ ಆ ಸಾಧಕನಿಗೆ ಆಕೆ ಪ್ರಸಾದಿಸಿದ ದಿವ್ಯ ಶಕ್ತಿಯ ಮಹಿಮೆ. ದೇವಿ ಭಾಗವತದಲ್ಲಿ ಸುಕನ್ಯೆಯ ಚರಿತ್ರೆ ಇದೆ. ಇದನ್ನು ಈ ಸಂದರ್ಭದಲ್ಲಿ ನೋಡೋಣ. ಶರ್ಯಾತಿ ಮಹಾರಾಜನ ಮಗಳು ಸುಕನ್ಯಾ ಅಂದದಲ್ಲಿ ಸಕಲ ಕಲೆಗಳಲ್ಲಿ ನುರಿತ ರಾ ಸುಕುಮಾರಿ, ರಾಜಭೋಗಗಳಲ್ಲಿಯೇ ಬೆಳೆದ ಕನ್ಯೆ ಅವಳು. ಒಂದು ಸಲ ಶರ್ಯಾತಿ ಮಹಾರಾಜ ಪರಿವಾರ ಸಮೇತನಾಗಿ ಬೇಟೆಗಾಗಿ ಅರಣ್ಯಕ್ಕೆ ಹೊರಟ. ಆತನ ಜೊತೆಯಲ್ಲಿ ಸುಕನ್ಯೆ ಕೂಡ ತನ್ನ ಸಖಿಯರೊಡನೆ ಬರುತ್ತೇನೆಂದಳು. ತಂದೆ ಶರ್ಯಾತಿ ಮಗಳ ಆಸೆಗೆ ಇಲ್ಲ ಎನ್ನಲಾರದೆ ಅವಳನ್ನು ಅವಳ ಸಖಿಯರನ್ನು ಜೊತೆಗೆ ಕರೆದುಕೊಂಡು ಹೊರಟ. ಆ ಕಾಲದಲ್ಲಿ ಮಹಾರಾಜರು ಹಾಗೆ ಬೇಟೆಗೆಂದು ಹೋಗಿ ಮೃಗಗಳ ಬೇಟೆಯಾಡಿ ಅರಣ್ಯದಲ್ಲಿನ ಆಶ್ರಮವಾಸಿಗಳಾದ ಋಷಿಗಳಿಗೆ ಪ್ರಶಾಂತತೆ ಉಂಟು ಮಾಡುವುದು ಒಂದು ಹವ್ಯಾಸ. ಬೇಟೆಯಾದ ಮೇಲೆ ಶರ್ಯಾತಿ ಮಹಾರಾಜ ಪರಿವಾರ ಒಂದು ರಮಣೀಯವಾದ ವನದಲ್ಲಿ ಬಿಡದಿ ಮಾಡಿದರು ವಿಶ್ರಾಂತಿಗೋಸ್ಕರ. ಅದು ಮಹಾ ತಪೋನಿಧಿಯಾದ ಚ್ಯವನ ಮಹರ್ಷಿಯ ಆಶ್ರಮ ಪ್ರಾಂತ. ಆದರೆ ಆ ಮಹರ್ಷಿ ಅಲ್ಲಿರಲಿಲ್ಲ. ಇಷ್ಟರಲ್ಲಿ ಸುಕನ್ಯೆ ತನ್ನ ಸಖಿಯರೊಡನೆ ವನದಲ್ಲಿ ಸುತ್ತಾಡುತ್ತಾ ಒಂದು ಬಹು ದೊಡ್ಡದಾದ ಹುತ್ತವನ್ನು ನೋಡಿದಳು. ಆ ಹುತ್ತದ ರಂಧ್ರಗಳಿಂದ ಎರಡು ಜ್ಯೋತಿಗಳು ಹೊಳೆಯುತ್ತಿರುವುದನ್ನು ಕಂಡಳು. ಇನ್ನು ಬಾಲ್ಯ ಚಾಪಲ್ಯಗಳನ್ನು ಬಿಡದ ಯೌವನ ಕುತೂಹಲ ಪ್ರಾರಂಭವಾಗುತ್ತಿರುವ ವಯಸ್ಸು ಆಕೆಯದು. ಆ ಹೊಳೆಯುತ್ತಿರುವ ಜ್ಯೋತಿಗಳು ಮಿಣುಕು ಹುಳುಗಳಿರಬೇಕೆಂದು ಭ್ರಮಿಸಿ ಒಂದು ಕಡ್ಡಿಯಿಂದ ಆ ರಂಧ್ರದೊಳಕ್ಕೆ ಚುಚ್ಚಿದಳು. ನಂತರ ತನ್ನ ಸಖಿಯರೊಡನೆ ಆಟಪಾಠಗಳಲ್ಲಿ ಮಗ್ನಳಾಗಿ ಹೋದಳು. ಆದರೆ ಅಕಾರಣವಾಗಿ ಬಿಡದಿಯಲ್ಲಿದ್ದ ಶರ್ಯಾತಿ ಮಹಾರಾಜನಿಗೆ ಅವನ ಪರಿವಾರದವರಿಗೆ ಮಲಮೂತ್ರ ದಿಗ್ಬಂಧನವಾಗಿ ಹೋಯಿತು. ಬೇಟೆ ನಿಲ್ಲಿಸಿ ಎಲ್ಲರೂ ರಾಜಧಾನಿ ಸೇರಿದರು. ವಾರ ಕಳೆದರೂ ಅದೇ ಪರಿಸ್ಥಿತಿ. ಎಲ್ಲವೂ ಎಲ್ಲರ ಆರೋಗ್ಯವೂ ಇದೇ ಪಾಡಾಗಿದೆ. ಶರ್ಯಾತಿ ದೀರ್ಘವಾಗಿ ಯೋಚಿಸಿದ.
ಚವನ ಮಹರ್ಷಿಯ ಆಶ್ರಮ ಪ್ರಾಂತದಲ್ಲಿ ನಮಗೆ ಈ ದುಸ್ಸಹವಾದ ಬಾಧೆ ಉಂಟಾಯಿತು. ಆ ಮಹರ್ಷಿ ಆಶ್ರಮದಲ್ಲಿರಲಿಲ್ಲ ಎಂದರೆ ತಮ್ಮಿಂದ ಆತನಿಗೇನೋ ಅಪಚಾರವಾಗಿರಬೇಕು ಎಂದು ಗ್ರಹಿಸಿದ. ಪರಿವಾರದವರನ್ನೆಲ್ಲ ಯಾರು ಯಾರು ಏನೇನು ಮಾಡಿದರು ಎಂದು ಪ್ರಶ್ನಿಸಿದ. ಸುಕನ್ಯೆ ತಂದೆಯೊಡನೆ ನಡೆದದ್ದೆಲ್ಲ ಹೇಳಿದಳು. ತಾನು ಹುತ್ತದಲ್ಲಿ ಹೊಳೆಯುತ್ತಿದ್ದ ಜ್ಯೋತಿಯನ್ನು ನೋಡಿ ಅದನ್ನು ಕಡ್ಡಿಯಿಂದ ಚುಚ್ಚಿದ್ದನ್ನು ಹೇಳಿದಳು. ಶರ್ಯಾತಿ ಮಹಾರಾಜ ದುಃಖಪಟ್ಟ, ಭಯಭ್ರಾಂತನಾದ. ಮತ್ತೆ ಶರ್ಯಾತಿ ಮಹಾರಾಜ ಮಗಳು ಪರಿವಾರ ಸಮೇತ ಚವನ ಮಹರ್ಷಿಯ ಆಶ್ರಮ ಪ್ರಾಂತಕ್ಕೆ ಹೊರಟ. ಹುತ್ತವನ್ನು ಮೆಲ್ಲನೆ ಒಡೆಸಿದ. ಒಳಗಿನ ದೃಶ್ಯ ಕಂಡು ನಿರ್ಭ್ರಾಂತನಾಗಿ ಹೋದ. ವೃದ್ಧ, ಜಡೆಗಟ್ಟಿದ ಜುಟ್ಟು, ತಪಸ್ಸಿನಿಂದ ಕೃಶವಾದ ಶರೀರದಿಂದಿದ್ದ ಆತನ ಕಣ್ಣುಗಳನ್ನು ತನ್ನ ಮಗಳು ಚುಚ್ಚಿದ್ದರಿಂದ ದೃಷ್ಟಿ ಹಾಳಾಗಿ ರಕ್ತ ಸುರಿದು ಗಡ್ಡೆ ಕಟ್ಟಿ ವಿಕಾರ ಸ್ವರೂಪದಲ್ಲಿ ವಿಕಾರ ಸ್ವರೂಪನಾಗಿ ಬಿದ್ದಿದ್ದ ಚವನ ಮಹರ್ಷಿ ಕಾಣಿಸಿದ. ರಾಜ ಆ ಮಹರ್ಷಿಯ ಪಾದಗಳಲ್ಲಿ ಬಿದ್ದ, ಕ್ಷಮಿಸಬೇಕೆಂದು ಬೇಡಿಕೊಂಡ. ಆ ತಪೋಮೂರ್ತಿ ಕ್ಷಮಿಸಿದ. ಎಲ್ಲರಿಗೂ ಮಲಮೂತ್ರ ದಿಗ್ಬಂಧನದಿಂದ ವಿಮುಕ್ತಿ ದೊರೆಯಿತು. ಆದರೆ ಆ ಮಹರ್ಷಿಯ ಸೇವೆಯನ್ನು ಯಾರು ಮಾಡಬೇಕು? ಅದಕ್ಕೆ ಶರ್ಯಾತಿ ಮಹಾರಾಜ ತನ್ನ ಹತ್ತಿರವಿದ್ದ ಪರಿಚಾರಕರನ್ನು ಆ ವೃದ್ಧ ತಪಸ್ವಿಯ ಸೇವೆಗೆ ನಿಯಮಿಸುತ್ತೇನೆಂದು ಹೇಳಿದ. ಆಗ ಸುಕನ್ಯೆ ತುಟಿ ತೆರೆದಳು. ಆಕೆ ದೇವಿ ಭಕ್ತೆ. ಈಗ ನಡೆದಿರುವ ತಪ್ಪೆಲ್ಲ ನನ್ನಿಂದಲೇ ಆಗಿದೆ. ಆ ಮಹರ್ಷಿಯ ಕಣ್ಣುಗಳು ಹುತ್ತದಲ್ಲಿ ಜ್ಯೋತಿಗಳಂತೆ ಹೊಳೆಯುತ್ತಿರಲು ಅದು ಮಿಣುಕು ಹುಳುಗಳೆಂದುಕೊಂಡು ಕಡ್ಡಿಯಿಂದ ಚುಚ್ಚಿ ಆ ಮಹರ್ಷಿಯ ದೃಷ್ಟಿಯನ್ನು ಹಾಳು ಮಾಡಿದವಳು ನಾನು. ಇಷ್ಟು ಮಾಡಿದ್ದರೂ ಆ ತಪೋನಿಧಿ ನನ್ನನ್ನು ಶಪಿಸಲಿಲ್ಲ, ಭಸ್ಮ ಮಾಡಲಿಲ್ಲ. ಆ ತಾಪಸೋತ್ತಮನ ಕ್ಷಮೆಯ ಮುಂದೆ ನನ್ನ ಈ ಜೀವನ ಎಂತಹುದು? ತಂದೆ, ಪರಿಚಾರಕರನ್ನು ನಿಯಮಿಸಬೇಡ. ಈ ತಾಪಸಿಯನ್ನು ವಿವಾಹ ಮಾಡಿಕೊಂಡು ನಾನು ಅವರಿಗೆ ಸೇವೆ ಮಾಡಿ ನನ್ನ ಪಾಪ ಪರಿಹಾರ ಮಾಡಿಕೊಳ್ಳುತ್ತೇನೆ ಎಂದಳು. ಶರ್ಯಾತಿ ಮಹಾರಾಜ ರಾಣಿ ದಿಗ್ಭ್ರಾಂತರಾದರು. ಆ ನಿರ್ಣಯ ಬೇಡವೆಂದು ಹೇಳಿದರೂ ಸುಕನ್ಯೆ ಒಪ್ಪಲಿಲ್ಲ. ಇನ್ನು ಮಾಡುವುದಾದರೂ ಏನು? ಅವರು ಚವನ ಮಹರ್ಷಿಗೂ ಸುಕನ್ಯೆಗೂ ವಿವಾಹ ಮಾಡಿದರು. ಸುಕನ್ಯೆ ರಾಜಧಾನಿಯನ್ನು ಬಿಟ್ಟು ಮಹರ್ಷಿಯ ಆಶ್ರಮದಲ್ಲಿ ಅವರ ಹತ್ತಿರವೇ ಉಳಿದಳು. ಆತನನ್ನು ಬಹಿರ್ದಶೆಗೆ ಕರೆದುಕೊಂಡು ಹೋಗುವುದರಿಂದ ಹಿಡಿದು ತಪಸ್ಸಾಧನೆಗೆ ಎಲ್ಲವನ್ನು ಅಣಿ ಮಾಡುವವರೆಗೆ ಆಕೆ ತಾನೇ ಸ್ವಯಂ ಸೇವೆ ಮಾಡುವಳು. ಯಾವುದೇ ಕ್ಷಣದಲ್ಲೂ ಬೇಸರವಾಗಲಿ ನೋವಾಗಲಿ ಇರಲಿಲ್ಲ ಆ ಸೇವೆಯಲ್ಲಿ. ಮಹಾ ತಪೋನಿಧಿಯೊಬ್ಬ ತನ್ನ ಪತಿ ಎನ್ನುವ ಭಾವನೆ ಬಿಟ್ಟು ಆತ ವೃದ್ಧನೇ, ಜಡನೆ, ಕುರೂಪಿಯೇ ಎನ್ನುವ ಯಾವ ಯೋಚನೆಯೂ ಇಲ್ಲ ಆಕೆಯಲ್ಲಿ. ಮನಸ ವಾಚ ಕರ್ಮಣ ಒಂದು ದಿನ ಅಶ್ವಿನಿ ದೇವತೆಯರು ಆಶ್ರಮಕ್ಕೆ ಬಂದರು. ಸುಕನ್ಯೆಯನ್ನು ನೋಡಿ ಯಾರೆಂದು ಕೇಳಲು ಆಕೆ ತನ್ನ ವೃತ್ತಾಂತವನ್ನೆಲ್ಲ ಹೇಳಿದಳು. ಅವರು ತಪೋನಿಧಿಯಾದ ಚ್ಯವನ ಮಹರ್ಷಿಗೆ ತಮಗೆ ದೇವತೆಗಳ ಜೊತೆಯಲ್ಲಿ ಯಜ್ಞದಲ್ಲಿ ಸೋಮಪಾನಕ್ಕೆ ಅರ್ಹತೆ ಅಧಿಕಾರ ಅನುಗ್ರಹಿಸಬೇಕೆಂದು, ಚ್ಯವನ ಮಹರ್ಷಿಗೆ ತಾವು ಚಿರಯೌವನ ಪ್ರಸಾದಿಸುತ್ತೇವೆಂದು ಹೇಳಿದರು. ಚ್ಯವನ ಮಹರ್ಷಿ ಅದನ್ನು ಅಂಗೀಕರಿಸಿದರು. ಅವರು ಚ್ಯವನ ಮಹರ್ಷಿಯನ್ನು ಒಂದು ಸರೋವರದಲ್ಲಿ ಸ್ನಾನ ಮಾಡೆಂದು ಹೇಳಿದರು. ಸ್ನಾನ ಮುಗಿಸಿ ಈಚೆಗೆ ಬಂದ ಆ ಮಹರ್ಷಿ ನವ ಯೌವನ ಸುಂದರಾಂಗನಾಗಿ ಬದಲಾಗಿ ಹೋದ. ಸುಕನ್ಯೆ ಚ್ಯವನ ಮಹರ್ಷಿ ಆನಂದಪಟ್ಟರು. ತನ್ನ ತಪಶಕ್ತಿಯಿಂದ ಇಂದ್ರಾದಿ ದೇವತೆಗಳನ್ನು ಯಜ್ಞದಲ್ಲಿ ಕರೆದು ಅಶ್ವಿನಿ ದೇವತೆಗಳಿಗೆ ಸೋಮಪಾನ ಅರ್ಹತೆ ಅಧಿಕಾರ ಗಳಿಸಿಕೊಟ್ಟ ಚ್ಯವನ ಮಹರ್ಷಿ. ಸುಕನ್ಯೆಯ ಚರಿತ್ರೆ ಅಜರಾಮರವಾಯಿತು. ಇಂದಿಗೂ ಆರೋಗ್ಯಕ್ಕೆ ಚ್ಯವನಪ್ರಾಶ್ ಲೇಹ್ಯ ಉಪಯೋಗಿಸಿ ಎಂದು ಹೇಳಲಾಗುತ್ತಿದೆ. ಆಯುರ್ವೇದ ಶಾಸ್ತ್ರ ವೈದ್ಯದಲ್ಲಿ ಚ್ಯವನಪ್ರಾಶವೆಂಬ ಲೇಹ್ಯ ಒಂದಿದೆ. ಅತಿ ವೃದ್ಧ ವಿಕಾರ ರೂಪ ದೃಷ್ಟಿಯಿಲ್ಲದವನೂ ಆಗಿದ್ದ ಚ್ಯವನನಿಗೆ ಆ ಅಶ್ವಿನಿ ದೇವತೆಗಳು ಅಂದರೆ ದೇವವೈದ್ಯರು ಕೊಟ್ಟ ಔಷಧಗಳ ಸಮ್ಮೇಳನವೇ ಚ್ಯವನಪ್ರಾಶ ಎಂದು ಆಯುರ್ವೇದ ವೈದ್ಯರು ಹೇಳುತ್ತಿರುತ್ತಾರೆ. ಚ್ಯವನ ಮಹರ್ಷಿಯಂತಹ ವೃದ್ಧ ತಾಪಸಿ ವಿರೂಪನನ್ನು ಅಂದು ಸುಕನ್ಯೆಯಂತಹ ಸೌಂದರ್ಯವತಿ ರಾಜಕನ್ಯೆ ಸುಕುಮಾರಿ ಕೋರಿ ವರಿಸಿ ವಿವಾಹ ಮಾಡಿಕೊಂಡು ಮನಸ ವಾಚ ಕರ್ಮಣ ಸೇವೆ ಮಾಡಿದಳು. ಆದರೆ ಇದು ಯಾರ ಮಹಿಮೆ? ತನ್ನ ಉಪಾಸಕ ಅನನ್ಯ ಭಕ್ತ ತಪೋಮೂರ್ತಿಯಾದ ಚ್ಯವನ ಮಹರ್ಷಿಗೆ ಜಗನ್ಮಾತೆಯ ಕರುಣಾ ಕಟಾಕ್ಷ ವೀಕ್ಷಣಾ ಪ್ರಸಾರದಿಂದಲೇ ಅಲ್ಲವೇ? ಅದರ ಪರಿಣಾಮವೇ ಮುಂದೆ ನಡೆದ ಕಥೆಯಲ್ಲ. ನರನಾರಾಯಣರ ತೊಡೆಯಿಂದ ಜನ್ಮಿಸಿದ ಅತಿ ಸೌಂದರ್ಯವತಿಯರಾದ ದೇವತಾಸ್ತ್ರೀಯರು ಊರ್ವಶಿಯೇ ಮೊದಲಾದವರು ಆ ಮಹರ್ಷಿಯ ತಪಸ್ಸಿಗೆ ಆಕರ್ಷಿತರಾಗಿ ಅವರಿಬ್ಬರನ್ನು ತಮ್ಮ ಪತಿಯರಾಗಬೇಕೆಂದು ಕೋರಿಕೊಂಡರಲ್ಲವೇ? ಆದ್ದರಿಂದ ಜಗನ್ಮಾತೆಯ ಕರುಣಾ ಕಟಾಕ್ಷ ಮಹಿಮೆಯಿಂದ ಸೌಂದರ್ಯವತಿಯರೇ ಅಲ್ಲ, ಸಕಲ ಸಿದ್ಧಿಗಳು ಆ ಉಪಾಸಕರಿಗೆ ಪರವಶತೆಯಿಂದ ದಾಸೋಹ ಮಾಡುತ್ತಾರೆ. ಇಷ್ಟು ಆಲೋಚನೆಗಳನ್ನು ಒಂದೇ ಒಂದು ಶ್ಲೋಕದಲ್ಲಿ ಅಡಗಿಸಿದ್ದಾರೆ ಶ್ರೀ ಶಂಕರ ಭಗವತ್ಪಾದರು. ನಾವು ಆ ತಾಯಿಯ ಕರುಣಾ ಕಟಾಕ್ಷ ವೀಕ್ಷಣೆಯೊಳಗಿನ ಸಾವಿರದಲ್ಲಿನ ಒಂದು ಕಿರಣವನ್ನು ಹೊಂದಲು ಪ್ರಯತ್ನ ಮಾಡೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.